ನಮಸ್ಕಾರ ಸ್ನೇಹಿತರೆ, classic kannada YouTube ಚಾನಲ್ಗೆ ಸ್ವಾಗತ. ಈಗಂತೂ ಟಿವಿಯಲ್ಲಿ, ಪೇಪರಲ್ಲಿ ಎಲ್ಲ ಕಡೆನೂ ಒಂದಲ್ಲ ಒಂದು ಅತ್ಯಾಚಾರ ಪ್ರಕರಣಗಳನ್ನು ನಾವು ಕೇಳಿಯೇ ಇರುತ್ತೇವೆ. ಇದನ್ನು ತಡೆಯುವ ಸಲುವಾಗಿ ವೈದ್ಯರೊಬ್ಬರು ಹೊಸ ಸಾಧನವೊಂದನ್ನು ಕಂಡುಹಿಡಿದಿದ್ದಾರೆ. ಈ ಸಾಧನವು ಎಷ್ಟು ಅಪಾಯಕಾರಿ, ಇದನ್ನು ಹೇಗೆ ಬಳಸುವುದು, ಯಾರು ತಯಾರಿಸಿದರು ಎಂದು ತಿಳಿಯಲು ಪೂರ್ತಿ video ನೋಡಿ. ಇದನ್ನು ತಯಾರಿಸಿದ ವೈದ್ಯೆ ಡಾಕ್ಟರ್ ಸೊನೆಟ್ ಎಹ್ಲರ್ಸ್ ಹಲವಾರು ವರ್ಷಗಳು ಸಂಶೋಧನೆ ನಡೆಸಿ ಈ ಸಾಧನವನ್ನು ಕಂಡುಹಿಡಿದಿದ್ದಾರೆ. ಈ ವೈದ್ಯೆ ಒಮ್ಮೆ ಅತ್ಯಾಚಾರಕ್ಕೆ ಒಳಗಾದ ಮಹಿಳೆಯನ್ನು ಗಮನಿಸುತ್ತಾರೆ. ಆಕೆ ಉಸಿರಾಡುವ ಸ್ಥಿತಿಯಲ್ಲೂ ಸಹ ಇರುವುದಿಲ್ಲ, ನಿರ್ಜೀವ ಶವದಂತೆ ಇರುತ್ತಾರೆ. ಇದು ಅವರಿಗೆ ಈ ಸಂಶೋಧನೆ ಮಾಡಲು ಪ್ರೇರಣೆ ನೀಡುತ್ತದೆ. ಇನ್ನು ಈ ಅತ್ಯಾಚಾರ ವಿರೋಧಿ ಸಾಧನಕ್ಕೆ rapeaxe ಎಂದು ಹೆಸರಿಡಲಾಗಿದೆ. ಇದು ಕಾಂಡೋಮ್ನಂತೆಯೇ ಕೆಲಸ ಮಾಡುತ್ತದೆ, ಆದರೆ ಅದರೊಳಗೆ ಚೂಪಾದ ಮುಳ್ಳಿನ ಕೊಕ್ಕೆಗಳಿವೆ. ಒಬ್ಬ ಪುರುಷನು ಅತ್ಯಾಚಾರಕ್ಕೆ ಪ್ರಯತ್ನಿಸಿದಾಗ ಮಹಿಳೆಯರು ಅದನ್ನು ಬಳಸಬಹುದು. ಆಗ ಈ ಕಾಂಡೋಮ್ನ ಮುಳ್ಳುಗಳಲ್ಲಿ ಆತನ ಖಾಸಗಿ ಅಂಗ ಸಿಲುಕಿ ನೋವಿನಿಂದ ಚೀರಾಡುತ್ತಾನೆ. ಇನ್ನು ಸೊನೆಟ್ ಅವರ ಪ್ರಕಾರ ಕಾಂಡೋಮ್ ಸಿಕ್ಕಿಕೊಂಡಾಗ ಆರೋಪಿಯ ಮೂತ್ರ ವಿಸರ್ಜಿಸಲು ಸಹ ಸಾಧ್ಯವಿಲ್ಲ, ಆತನು ನಡೆಯಲು ಸಹ ಸಾಧ್ಯವಾಗುವುದಿಲ್ಲ. ಅವನು ಅದನ್ನು ತೆಗೆದುಹಾಕಲು ಪ್ರಯತ್ನಿಸಿದರೂ ಕಾಂಡೋಮ್ ಕೆಟ್ಟದಾಗಿ ಅಂಟಿಕೊಳ್ಳುವುದರಿಂದ ಅವನು ತೊಂದರೆ ಎದುರಿಸಬೇಕಾಗುತ್ತದೆ. ಈ ಸಾಧನವು ವ್ಯಕ್ತಿಯ ಖಾಸಗಿ ಭಾಗಗಳಿಗೆ ಹೆಚ್ಚಿನ ಹಾನಿಯನ್ನುಂಟು ಮಾಡುವುದಿಲ್ಲ, ಆದರೆ ಕೆಲವು ದಿನಗಳ ನಂತರ ನೋವು ಗುಣವಾಗುತ್ತದೆ. ಈ ಮೂಲಕವಾಗಿ ಮಹಿಳೆಯರು ಅತ್ಯಾಚಾರದಂಥ ದೌರ್ಜನ್ಯಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಸಾಧನವನ್ನು ಆಂಟಿ ರೇಪ್ ಡಿವೈಸ್ ಎಂದು ಕರೆಯಲಾಗುತ್ತದೆ. ಇದಿಷ್ಟೂ ಸಹ ಆಂಟಿ ರೇಪ್ ಡಿವೈಸ್ನ ಬಗ್ಗೆ ಸಣ್ಣ ಮಾಹಿತಿ. video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.